ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. ಜಯಶ್ರೀ ಜೋಶಿ ಅವರು ಬರೆದಿರ್ತಕ್ಕಂಥ ಈ ಮಣ್ಣೆತ್ತಿನ ಅಮಾವಾಸ್ಯೆಯ ಮಣ್ಣೆತ್ತಿನ ಪೂಜೆಯ ಒಂದು ಹಾಡು. ಬಂದಿತು ಬಂದಿತು ವೃಷಭದ ಪೂಜೆ, ಘಲ್ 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 ಸದ್ದನು ಮಾಡುತ. ಬಂದಿತು ಬಂದಿತು ವೃಷಭದ ಪೂಜೆ, ಘಲ್ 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 ಸದ್ದನು ಮಾಡುತ, ಘಲ್ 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 ಸದ್ದನು ಮಾಡುತ. ಶಿವನ ವಾಹನ ಓಡುತ್ತ ಬಂದಿತು, ರೈತನ ಜೊತೆಯಲ್ಲಿ ಧಾನ್ಯವ ಬೆಳೆಯಲು. ಶಿವನ ವಾಹನ ಓಡುತ್ತ ಬಂದಿತು, ರೈತನ ಜೊತೆಯಲ್ಲಿ ಧಾನ್ಯವ ಬೆಳೆಯಲು, ರೈತನ ಜೊತೆಯಲ್ಲಿ ಧಾನ್ಯವ ಬೆಳೆಯಲು. ರಪರಪ ಮಳೆಯಲಿ ಇಳೆಯದು ತೊಯ್ಯಲು, ವೃಷಭನ ಜೊತೆಯಲ್ಲಿ ಬೆಳೆಯನು ತೆಗೆಯಲು, ವೃಷಭನ ಜೊತೆಯಲ್ಲಿ ಬೆಳೆಯನು ತೆಗೆಯಲು. ಇಂದಿನ ದಿನದಲ್ಲಿ ಮಣ್ಣೆತ್ತಿನ ಪೂಜೆ, ಹೊಂದಿಸಿ ಎಲ್ಲ ಹೂವು ಪತ್ರಿಗಳ, ಹೊಂದಿಸಿ ಎಲ್ಲ ಹೂವು ಪತ್ರಿಗಳ. ಬಂದಿತು ಬಂದಿತು ವೃಷಭದ ಪೂಜೆ, ಘಲ್ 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 ಸದ್ದನು ಮಾಡುತ, ಘಲ್ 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 ಸದ್ದನು ಮಾಡುತ. ಚಂದದಿ ಕಡುಬು ದಿವ್ಯ ಭಕ್ಷಗಳ, ವೃಷಭಾಂತರ್ಗತ ಸಂಕರ್ಷಣಗರ್ಪಿಸಿ, ವೃಷಭಾಂತರ್ಗತ ಸಂಕರ್ಷಣಗರ್ಪಿಸಿ. ವರ್ಷದಲೈದು ಮೃತ್ತಿಕೆ ಪೂಜೆ ಸಲ್ಲಿಸಿ, ದೇವಿ ವಿಠಲನ ಮನದಲ್ಲಿ ಸ್ಮರಿಸಿ, ದೇವಿ ವಿಠಲನ ಮನದಲ್ಲಿ ಸ್ಮರಿಸಿ. ವರ್ಷದಲೈದು ಮೃತ್ತಿಕೆ ಪೂಜೆ ಸಲ್ಲಿಸಿ, ದೇವಿ ವಿಠಲನ ಮನದಲ್ಲಿ ಸ್ಮರಿಸಿ, ದೇವಿ ವಿಠಲನ ಮನದಲ್ಲಿ ಸ್ಮರಿಸಿ. ಬಂದಿತು ಬಂದಿತು ವೃಷಭದ ಪೂಜೆ, ಘಲ್ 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 ಸದ್ದನು ಮಾಡುತ, ಘಲ್ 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 ಸದ್ದನು ಮಾಡುತ, ಘಲ್ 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 ಸದ್ದನು ಮಾಡುತ.